ನಮಸ್ತೆ ಗೆಳೆಯರೇ, ನೀವು ನೋಡ್ತಾ ಇದ್ದೀರಾ Halli Haida YouTube channel. ಆತ್ಮೀಯ ಗೆಳೆಯರೇ, ಇವತ್ತಿನ ಈ ವಿಡಿಯೋದಲ್ಲಿ ಅನೇಕ ಜನ ವಿದ್ಯಾರ್ಥಿ ಮಿತ್ರರು ಕೇಳ್ತಾ ಇದ್ರಿ, ಸರ್ 2023-24ನೇ ಸಾಲಿಂದು ಮತ್ತು 24-25ನೇ ಸಾಲಿನ SSP scholarship ಯಾವಾಗ ಬರುತ್ತೆ ಹೇಳಿ ದಯವಿಟ್ಟು ಅಂತೇಳಿ. ನಿನ್ನೆ ಕೂಡ ನಾನು ಲೈವ್ ವಿಡಿಯೋ ಬಂದಾಗ ಕೂಡ ಅನೇಕ ಜನ ಕಮೆಂಟನ್ನು ಹಾಕ್ತಾ ಇದ್ರಿ. ಮತ್ತು ನಾನು ನಿನ್ನೆ ಕೂಡ ಹೇಳಿದ್ದೆ, ಎರಡನೇ ಹಂತದ ಅನುದಾನವನ್ನು ಪ್ರತಿ ವಿದ್ಯಾರ್ಥಿಗಳಿಗೂ ಕೂಡ ಬಿಡುಗಡೆ ಮಾಡಿದ್ದಾರೆ. ಎರಡನೇ ಹಂತದ ಅನುದಾನವು ಎಲ್ಲ ಡಿಪಾರ್ಟ್ಮೆಂಟ್ನ ವಿದ್ಯಾರ್ಥಿಗಳಿಗೂ ಕೂಡ ಜಮಾ ಆಗ್ತಾ ಇದೆ ಅಂತ ಕೂಡ ಹೇಳಿದ್ದೆ. ಅದರಂತೆ ಈಗ OBC ವಿದ್ಯಾರ್ಥಿಗಳಿಗೆ ಕೂಡ ಸಿಹಿ ಸುದ್ದಿ ಸಿಗ್ತಾ ಇದೆ. ಅಂದರೆ OBC ವಿದ್ಯಾರ್ಥಿಗಳಿಗೆ ಅಮೌಂಟ್ ಸ್ಯಾಂಕ್ಷನ್ ಆಗಿದೆ, ಅಮೌಂಟ್ ಕೂಡ ಜಮಾ ಆಗಿದೆ. ನಿನ್ನೆ ಒಬ್ಬರು ವಿದ್ಯಾರ್ಥಿ ಕೂಡ ನನಗೆ ಸ್ಕ್ರೀನ್ಶಾಟನ್ನು ಕಳಿಸಿದ್ದಾರೆ. ಇಲ್ಲಿ ನೋಡ್ಬೋದು, ವಿತ್ ಲೈವ್ ಪ್ರೂಫ್ ಆಗಿ ಕೂಡ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನಿನ್ನೆ ಅವರು ನನಗೆ ಸ್ಕ್ರೀನ್ಶಾಟನ್ನು ಕಳಿಸಿ, ಸರ್ ನಮಗೆ ನಿನ್ನೆ OBC department ವತಿಯಂತರ 18,000 ರೂಪಾಯಿಗಳು ಕ್ರೆಡಿಟ್ ಆಗಿದೆ ಅಂತ ಹೇಳಿದ್ದಾರೆ. ಇವರು ಇಂಜಿನಿಯರಿಂಗ್ ಸ್ಟೂಡೆಂಟು ಮತ್ತು OBC department ಇವ್ರದ್ದು. ನಿಮಗೂ ಕೂಡ ಯಾರಿಗಾದರೂ ಕ್ರೆಡಿಟ್ ಆಗಿದ್ದರೆ ಕ್ರೆಡಿಟ್ ಆಗಿದೆ ಅಂತ ಹೇಳಿ ಕಮೆಂಟ್ ಮಾಡಿರಿ. ಜೊತೆಗೆ ನಿಮ್ಮದು ಫೋರ್ತ್ ಲೆವೆಲ್ ನಂತರ ಏನಾದರೂ ಇದ್ದರೆ ನಿಮಗೆ ಇನ್ನು 15 ಡೇಸ್ ಒಳಗಡೆ ನಿಮ್ಮ ಅಮೌಂಟ್ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಕ್ರೆಡಿಟ್ ಆಗುತ್ತೆ. ಇದೊಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಮತ್ತೊಂದು ಅತಿ ಪ್ರಮುಖವಾದಂಥ ಮಾಹಿತಿ ಏನಂದರೆ, ಇಲ್ಲಿ ತೋರಿಸ್ತೀನಿ ಒಂದು ನಿಮಿಷ. ಇಲ್ಲಿ ನೋಡ್ಬೋದು, ಫೆಬ್ರವರಿ 28ನೇ ತಾರೀಕು ನಾನು ಸೋಷಿಯಲ್ ವೆರಿಫೈ ಡಿಪಾರ್ಟ್ಮೆಂಟ್ನ ಇಮೇಲ್ ಐಡಿಗೆ ಮೇಲನ್ನು ಹಾಕಿದೆ. ಪ್ರೈಸ್ ಮನಿ ಅಪ್ಲಿಕೇಶನ್ ಅಪ್ರೂವಲ್ ಆಗಿ 2 ಮಂತ್ ಆಗಿದೆ, ಅಮೌಂಟ್ ಬಂದಿಲ್ಲ, SSP scholarship amount ಬಂದಿಲ್ಲ, ಯಾಕೆ ಸರ್ ಪ್ಲೀಸ್ ರಿಪ್ಲೈ ಮಾಡಿ ಅಂತೇಳಿ. ಅಂದರೆ ಫೆಬ್ರವರಿ 28ನೇ ತಾರೀಕು ನಾನು ಅವರಿಗೆ ಮೇಲನ್ನು ಮಾಡಿದ್ದೆ. ನಿನ್ನೆ ಅಂದರೆ ಎಸ್ಟರ್ಡೇ ನಿನ್ನೆ ಅವರು ಒಳ್ಳೆ ರಿಪ್ಲೈನ್ ಕೂಡ ಕೊಟ್ಟಿದ್ದಾರೆ. ನಿಮಗೂ ಕೂಡ ಹಿಂದಿನ ಒಂದು ವಿಡಿಯೋದಲ್ಲಿ ಹೇಳಿದ್ದೆ ನಾನು, ಪ್ರತಿಯೊಬ್ಬರು ಕೂಡ ಯಾವುದೇ ಸಮಸ್ಯೆ ಆದಲ್ಲಿ ನೀವು ಅವರ ಡಿಪಾರ್ಟ್ಮೆಂಟ್ಗಳ ಇಮೇಲ್ ಐಡಿಗೆ ಮೇಲನ್ನು ಮಾಡಿರಿ, ಖಂಡಿತ ರೆಸ್ಪಾನ್ಸ್ ಮಾಡ್ತಾರೆ ಅಂತ ಹೇಳಿ. ಇಲ್ಲಿ ನೋಡ್ಬೋದು, thanks for your mail for the post matric prize money will be your received district social or tribal verify officer, kindly wait, payment is done shortly for scholarship ಅಂತೇಳಿ. ಅಂದರೆ ನಿಮ್ಮ ಪ್ರೈಸ್ ಮನಿ ಅಪ್ಲಿಕೇಶನ್ ಸ್ಟೇಟಸ್ನಲ್ಲಿ ಏನಾದ್ರು ತೊಂದರೆ ಆಗಿದ್ದಲ್ಲಿ ನೀವು ಹತ್ತಿರದ ನಿಮ್ಮ ಸೋಷಿಯಲ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಟ್ರೈಬಲ್ ವೆರಿಫೈ ಡಿಪಾರ್ಟ್ಮೆಂಟ್ಗೆ ಭೇಟಿ ನೀಡಿರಿ. ನಿಮ್ಮ ಸ್ಕಾಲರ್ಶಿಪ್ಪು ಸದ್ಯದಲ್ಲೇ ಬಿಡುಗಡೆ ಆಗಲಿದೆ, ಪೇಮೆಂಟ್ ಶಾರ್ಟ್ಲಿ ಡನ್ ಆಗಲಿದೆ. ಅಂದರೆ ಅತಿ ಸದ್ಯದಲ್ಲೇ ನಿಮ್ಮ ಶೀಘ್ರದಲ್ಲೇ ನಿಮ್ಮ ವಿದ್ಯಾರ್ಥಿ ವೇತನ ನಿಮ್ಮ ಬ್ಯಾಂಕ್ ಖಾತೆಗೆ ಜಮಾ ಆಗುತ್ತೆ ಅಂತ ಕೂಡ ಅವರು ಮೇಲನ್ನು ರಿಪ್ಲೈ ಕೊಟ್ಟಿದ್ದಾರೆ. ಇದು ST ವಿದ್ಯಾರ್ಥಿಗಳಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಇದು ಇವತ್ತಿನ ವಿದ್ಯಾರ್ಥಿ ವೇತನಕ್ಕೆ ಸಂಬಂಧಪಟ್ಟಂತೆ ಎರಡು ಅತಿ ಪ್ರಮುಖವಾದಂಥ ಅಪ್ಡೇಟ್ ಆಗಿರ್ತಾವೆ. ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಕೂಡ SSP scholarship ಜಮಾ ಆಗಲು ಎರಡನೇ ಹಂತದ ಹಣ ಪ್ರಾರಂಭವಾಗಿದೆ. ಆದ್ರಿಂದ ಆದಷ್ಟು ಬೇಗನೆ ನಿಮ್ಮ ಸ್ಟೇಟಸನ್ನು ಚೆಕ್ ಮಾಡ್ಕೊರಿ. ಫೋರ್ತ್ ಲೆವೆಲಲ್ಲಿ ವೇಟೆಡ್ ಅಂತ ಇದ್ದರೂ ಕೂಡ ಕೆಲವೊಂದಿಷ್ಟು ವಿದ್ಯಾರ್ಥಿಗಳಿಗೆ ಅಮೌಂಟ್ ಕ್ರೆಡಿಟ್ ಆಗಿರುತ್ತೆ. ಯಾಕಂದರೆ ಅಲ್ಲಿ ಅಪ್ಡೇಟ್ ಆಗೋಕ್ಕೆ ಸುಮಾರು ಒಂದು ವಾರದವರೆಗೂ ಕೂಡ ಕಾಲಾವಕಾಶ ತೆಗೆದುಕೊಳ್ತಾ ಇದೆ. ಆದ್ರಿಂದ ನಿಮ್ಮ ಬ್ಯಾಂಕ್ ಖಾತೆಗಳನ್ನು ಪರಿಶೀಲನೆ ಮಾಡ್ಕೊರಿ. ಇದು SSPಗೆ ಸಂಬಂಧಪಟ್ಟಂಥ ಇವತ್ತಿನ ಎರಡು ಹೊಸ ಅಪ್ಡೇಟ್ಗಳಾಗಿರ್ತಾವೆ. ಇದೇ ರೀತಿ ಹೆಚ್ಚಿನ ಅಪ್ಡೇಟ್ಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಹೊಸದಾಗಿ ಯಾರಾದರೂ ನೋಡ್ತಿದ್ದಂಥವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಈ ವಿಡಿಯೋನ ಇತರ ನಿಮ್ಮ ಗೆಳೆಯರ ವರ್ಗಕ್ಕೂ ಕೂಡ ಶೇರ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.